ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನ ಮಾಡುತ್ತಾ ತಮಗೆ ಸಿಕ್ಕಂತಹ ಸಮಯದಲ್ಲಿ ಪ್ರತಿದಿನವೂ ರಾಯರ ಸ್ಮರಣೆ ಮಾಡುತ್ತಾ ರಾಘವೇಂದ್ರರ ದರ್ಶನ ಮಾಡುತ್ತಾ ರಾಘವೇಂದ್ರ ಚಿಂತನೆಯನ್ನ ಮಾಡುತ್ತಾ ಬರುತ್ತಿರುವಂತಹ ರಾಘವೇಂದ್ರರ ಒಂದು ನೆಚ್ಚಿನ ರಾಯರ ಒಂದು ಆಶೀರ್ವಾದ ಪಡೆದಂತಹ ರಾಯರ ಭಕ್ತ ಚೆನ್ನಾಗಿ ಸ್ವಾಗತವನ್ನ ಕೋರ್ತೇವೆ. ಮತ್ತೆ ರಾಯರ ಮಹಿಮೆಗಳು ಅಪಾರ. ರಾಯರು ಪೂರ್ವಾಶ್ರಮದಿಂದ ಹಾಗೂ ಬೃಂದಾವನಸ್ಥರಾದ ಮೇಲೂ ಕೂಡ ಇನ್ನೇನು 353 ವರ್ಷದ ಒಂದು ಬೃಂದಾವನಸ್ಥರಾದ್ರೂ ಕೂಡ ರಾಯರ ಮಹಿಮೆ ಎಂದಿಗೂ ಕಡಿಮೆ ಆಗಿಲ್ಲ. ಅದು ಪ್ರಜ್ವಲಿತವಾಗಿ ಇನ್ನೂ ಮೊಳಗುತ್ತಿದೆ ಹೊರತು ಅದ್ಯಾವತ್ತೂ ಕೂಡ ಕಾಂತಿ ಕಡಿಮೆ ಆಗ್ತಾನೆ ಇಲ್ಲ. ಹಾಗಾದ್ರೆ ಯಾಕೆ ಇಷ್ಟು ರಾಯರು ಕಾಂತಿಯುತವಾಗಿದ್ದಾರೆ, ರಾಯರ ಮಹಿಮೆಗಳು ಎಂತದ್ದವು ಅನ್ನೋದ ತಿಳಿದಾದ್ರೆ ಅದರಲ್ಲಿ ಒಂದು ರಾಯರ ಮಹಿಮೆಯನ್ನ ನಾವು ಇಲ್ಲಿ ಆಚಾರ್ಯರ ಮೂಲಕ ತಿಳಿಸಲು ಪ್ರಯತ್ನ ಮಾಡ್ತಿದ್ದೇವೆ. ಈ ರಾಯರ ಒಂದು ಪವಾಡವನ್ನ ನೋಡುತ್ತಾ ತಾವು ತನ್ನಿಲನಾಗಿ ಪೂರ್ತಿ ವಿಡಿಯೋವನ್ನ ನೋಡಿ. ಶ್ರೀ ಗುರುಭ್ಯೋ ನಮಃ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಬಗ್ಗೆ ಒಬ್ಬೊಬ್ಬರ ಹತ್ರ ಕೇಳಿದ್ರು ಒಂದೊಂದು ಮಹಿಮೆಯನ್ನ ವರ್ಣಿಸ್ತಾರೆ. ಅನೇಕ ಮಹಿಮೆಗಳು ರಾಯರದು. ನಂದೊಂದು ಅನುಭವ ಐತೆ, ನಿಮ್ದೊಂದು ಅನುಭವ, ಎಷ್ಟು ಜನರಿಗೆ ಎಷ್ಟು ತರ ಅನುಭವ. ಕ್ಷಣ ಕ್ಷಣಕ್ಕೂ ರಾಯರ ಅನುಗ್ರಹವನ್ನ ನೆನಪಿಸ್ಕೊಂಡು ಬದುಕ್ತಾ ಇರೋರು ಬೇಕಾದಷ್ಟು ಜನ ಇದ್ದಾರೆ, ಲಕ್ಷಾಂತರ ಭಕ್ತರು. ಆಕ್ಷೇಪ ಮಾಡೋರು ಕೂಡ ಹಾಗೆ ಇದ್ದಾರೆ. ಆದ್ರೆ ಆಕ್ಷೇಪ ಮಾಡೋರು ಒಂದು ಯೋಚಿಸ್ಬೇಕು, ನಮ್ಮಲ್ಲಿ ಶ್ರದ್ಧೆ ಉಂಟಾ, ನಾವು ಭಕ್ತಿ ಮಾಡಿದ್ವಾ ನಿಜವಾಗಿ, ನಮ್ಮ ದೃಷ್ಟಿಕೋನ ಸರಿ ಇದೆಯಾ ಯೋಚಿಸ್ಬೇಕು. ರಾಯರು ಖಂಡಿತ ನಾವು ಹೇಗೆ ಶ್ರದ್ಧೆಯನ್ನ, ಅದ್ ರಾಯರು ಮಾತ್ರ ಅಲ್ಲ, ಯಾವ ದೇವರಲ್ಲಿ ಯಾವ ಗುರುಗಳಲ್ಲಿ ಯಾವ ರೀತಿ ಶ್ರದ್ಧೆ ಇಡ್ತೀರೋ ಹಾಗೆ ವಿಶ್ವಾಸ. ಒಬ್ರು ಜ್ಯೋತಿಷಿಗಳ ಹತ್ರ ಹೋಗ್ತೀರಿ, ಒಬ್ರು ಡಾಕ್ಟರ್ ಹತ್ರ ಹೋಗ್ತೀವಿ, ಅವ್ರು ಕೊಟ್ಟ ಔಷಧಿ ಮೇಲೆ ವಿಶ್ವಾಸ ಇರತ್ ನಮ್ಗೆ. ಹಾಗೆ ವಿಶ್ವಾಸ ಇಲ್ಲದೆ ಇದ್ರೆ ಯಾವ್ದು ಫಲ ಕೊಡಲ್ಲ. ನಾವು ತಗೊಂಡ್ರು ನಮ್ಮ ಮನಸ್ಸಿಗೆ ಅದು ಸರಿ ಇಲ್ಲ ಅಂದ್ರೆ ಅದು ಹೋಗೋದೇ ಇಲ್ಲ, ಒಳಗಡೆ ಇಳಿಯಲ್ಲ. ವಿಶ್ವಾಸ ಬಹಳ ಮುಖ್ಯ. ಆ ರೀತಿಯಲ್ಲಿ ರಾಯರ ಒಂದು ಚಿಕ್ಕ ಒಂದು ಮಹಿಮೆಯನ್ನ ನೋಡೋದಿದ್ರೆ ಒಂದು ಮಾತಿದೆ, ಮನೆಯಲ್ಲಿ ಸ್ತ್ರೀಯರಿಗೆ ಒಳ್ಳೆಯ ಮಹಿಮೆಯನ್ನ ತೋರಿಸ್ಬೇಕಂತೆ. ಒಳ್ಳೆ ಮಹಿಮೆ ಅಂದ್ರೆ ಏನು? ಅವ್ರ ಬಗ್ಗೆ ಒಳ್ಳೆ ಗೌರವ ಆದರಗಳನ್ನ ತೋರಿಸ್ಬೇಕಂತೆ. ಅಲ್ಲ, ತುಂಬಾ ಕೀಟ್ಲೆ ಕೊಡ್ತಾಳೆ ಅಂದ್ರೆ ಅವಾಗ ಬುದ್ಧಿವಾದ ಹೇಳಿ ತಿದ್ದಬೇಕು, ಅದು ಬೇರೆ ವಿಷಯ. ಆದ್ರೆ ಯತ್ರ ನಾರ್ಯಶ್ಚ ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ, ಸ್ತ್ರೀಗೆಲ್ಲಾದ್ರೂ ತೊಂದರೆ ಆಗ್ತಾ ಇದೆ ಅಂತೆ. ಆದ್ರೆ ಅಂದ್ರೆ ಹೆಣ್ಣು ಮಕ್ಕಳು ಏನಾದ್ರು ಕಣ್ಣೀರ್ ಹಾಕ್ತಾ ಇದ್ದಾರೆ ಅಂದ್ರೆ ಅಲ್ಲಿ ದೇವತೆಗಳು ವಾಸ ಆಗಿರಲ್ಲ, ಹೊರಟು ಬಿಡ್ತಾರೆ ಅಂತ ಮಾತಿದೆ. ಅಂಥದ್ರಲ್ಲಿ ಒಂದು ಘಟನೆ, ಒಂದು ಸುಮಾರು ಹಿಂದಿನ ಘಟನೆ, ಒಂದು 20 ವರ್ಷದ ಹಿಂದಿನ ಘಟನೆ ಇದು. ಈಗಿನ ಕಾಲದಲ್ಲಿ ಹಾಗಿದೆಯೋ ಇಲ್ಲೋ ನೋಡೋಣ, ಯೋಚಿಸೋಣ. ಹಿಂದಂತೂ ಹಾಗಿತ್ತು. ಏನಾಯ್ತು, ಒಬ್ಬರ ಮಗನಿಗೆ ಮಗಳ ಇದು ವಿವಾಹ ಮಾಡ್ಕೊಡ್ಬೇಕು ಅಂತ Sankalpa ಮಾಡಿದ್ರು. ವಯಸ್ಸಿಗೆ ಬಂದಿದ್ದ ಮಗ ಮದುವೆ ಮಾಡ್ಕೊಡ್ಬೇಕು, ಒಳ್ಳೆ ಶ್ರೀಮಂತರು, ಮಗನಿಗೆ ಮದುವೆ ಮಾಡ್ಬೇಕು ಅಂತ ಅವ್ರು ಹುಡ್ಕೊಂಡು ಹೋಗ್ತಾರೆ. ಕನ್ನಿಕೆರನ್ನು ಹುಡ್ಕೊಂಡು ಹೋದ್ರು. ಈ ಕಾಲದಲ್ಲಿ ಹುಡ್ಕೊಡ್ತಾರೆ, ಬೇಗ ಹುಡುಕ್ಲಿಕ್ ಆಗಲ್ಲ. ಹುಡ್ಕೊಂಡು ಹೋದ್ರು. ಹುಡ್ಕೊಂಡು ಹೋದಾಗ ಒಂದು ಕಡೆ ಒಂದು ಚಿಕ್ಕ ಹಳ್ಳಿಲಿ ಒಬ್ರು ತಾವಾಗೆ ಬಂದ್ ಕೇಳ್ಬಿಟ್ರಂತೆ. ಯಾಕಂದ್ರೆ ಅವ್ರ ಗಂಡ್ ಮಕ್ಳೆಲ್ಲ ಹೆಣ್ಮಗು ಮಾತ್ರ ಇತ್ತು, ಒಬ್ಳೆ. ಇವ್ರು ಶ್ರೀಮಂತರು ಬೇರೆ, ಚೆನ್ನಾಗ್ ನೋಡ್ಕೊಂತಾರೆ ಅಂತ ಹೇಳಿ ನನ್ನ ಮಗಳನ್ನ ಕೊಡ್ತೀವಿ, ನೀವು ಮಾಡ್ಕೊಳ್ತೀರಾ ಅಂತ ಕೇಳಿದ್ರು. ಇವರು ನೋಡಿದ್ರು, ನೋಡಿದಾಗ ಅದ್ ಏನ್ ಅನ್ನಿಸ್ತೋ ಏನೋ, ಆಯ್ತು ಅಂತ ಒಪ್ಕೊಂಡ್ಬಿಟ್ರು. ಇರ್ಲಿ ಒಳ್ಳೇದಾಗ್ಲಿ ಇವ್ರಿಗೆ ಅಂತ ಒಪ್ಕೊಂಡ್ಬಿಟ್ರು. ಮದ್ವೆನೋ ಆಗೋಯ್ತು. ಮದ್ವೆ ಆದ್ಮೇಲೆ ಅಲ್ಲಿ ಹೋಗಿ ವಾಸ ಮಾಡಿದ್ಲು. ಶ್ರೀಮಂತರ ಮನೆ ಬೇರೆ, ಈಗ ತುಂಬಾ ಬಡವಳು, ತುಂಬಾ ಕಷ್ಟದಲ್ಲಿರೋಳು. ಏನೋ ಪಾಪ ಆ ಕಾಲದಲ್ಲಾದ್ರೂ ಸುಖ ಅನುಭವಿಸ್ಲಿ ಅಂತ ತಂದೆ ತಾಯಿ ಕೇಳಿದ್ರು, ಅದ್ ಆಗೋಯ್ತು, ಸರಿ ಕಳಿಸಿದ್ರು, ದೇವ್ರ ಚಿತ್ತ ಅಂತ ಕಳಿಸಿದ್ರು. ಅವ್ರು ಒಪ್ಕೊಂಡು ಹೊರಟೋದ್ರು. ಆದ್ರೆ ಅಲ್ಲಿ ಹೇಗಿರ್ತಾಳೋ ಏನೋ, ಯಾವತ್ತೂ ಕೂಡ ಈ ಕರುಳು ಚುರುಕಂತ ಇರುತ್ತೆ. ಮಗಳನ್ನು ಕಳಿಸ್ಕೊಟ್ಟಾಯ್ತು, ಆದ್ರೆ ಅತ್ತೆ ಮಾವನ ಮನೇಲಿ ಹೇಗಿರ್ತಾಳು ಇವಳು, ಬಹಳ ಯೋಚನೆ. ಅವಳಿಗೇನ್ ಗೊತ್ತಿಲ್ಲ ಅಂತಿಲ್ಲ, ಅದು ಶ್ರೀಮಂತರ ಮನೆ ಬೇರೆ, ಬಹಳ ಯೋಚನೆ. ಆಗ ಅತ್ತೆ ಮಾವಂದ್ರನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ರಂತೆ. ಆದ್ರೆ ಅಲ್ಲಿ ಒಬ್ಳು ಇನ್ನೊಬ್ಳು ಇದ್ಲು. ಅಲ್ಲಿ ಅವ್ರಿಗೆ ಇನ್ನೊಬ್ಬ ಮಗ ಇದ್ದ, ಅವನ ಹೆಂಡತಿ ಇದ್ಲು. ಅವಳೇನ್ ಮಾಡ್ತಾ ಇದ್ಲು, ಇನ್ನೊಬ್ಳು ಸೊಸೆ ಅಂತ ಕೀಟ್ಲೆ ಮಾಡ್ತಾ ಇದ್ಲು ಇವಳು. ಆ ಕೀಟ್ಲೆ ಎಲ್ಲಿವರೆಗೂ ಹೋಯ್ತು ಅಂದ್ರೆ, ಇವಳ ಚಾಡಿ ಚುಚ್ಚುದ್ಲು ಚುಚ್ಚುದ್ಲು, ಕೊನೆಗೆ ಇವಳಿಗೆ ಅತ್ತೆ ಮಾವನಿಗೂ ಅವಳ ಮೇಲೆ ಅಷ್ಟಕ್ಕಷ್ಟೇ ಆಗೋಯ್ತು. ಹೇಗಿದ್ರು ಬಡವಳು, ಅದ್ರ ಬಗ್ಗೆ ಇರ್ಲಿಲ್ಲ ಪಾಪ. ಆದ್ರೆ ಇವಳು ಸರಿ ಇಲ್ಲ ಸರಿ ಇಲ್ಲ ಅನ್ನೋ ತರ ಭಾವನೆ ಮೂಡ್ತು. ಎಲ್ಲಿವರೆಗೂ ಹೋಯ್ತು ಅಂದ್ರೆ ಅದು ಏನಿಲ್ಲ, ಒಂದ್ ರೂಮಲ್ಲಿ ಕೂಡ ಹಾಕೋರು, ಸುಮ್ನೆ ಹಾಕೋದು, ಸುಮ್ನೆ ಅವ್ರಿಗೆ ಆಹಾರ ಒಳ್ಳೆ ನಾಯಿಗೆ ಹಾಕೋ ತರ ಹಾಕೋದು ಅಂತ ಆ ತರ ಹಾಗೆ ಮಾಡ್ತಾ ಇದ್ರಂತೆ. ಇವಳು ದುಃಖವೋ ದುಃಖ, ಅದೇ ಕೆಲಸ ಮಾತ್ರ ಎಲ್ಲ ಮಾಡಿಸ್ಕೊಳ್ತಾ ಇದ್ರು. ಆದ್ರೆ ಸುಮ್ನೆ ಮೂಲೆಯಲ್ಲಿ ಹಾಕೋದು, ಮತ್ತೆ ಹಳಸಿದ ಅನ್ನ ಏನೇನ ಇದಾಗಿತ್ತು ಅದನ್ನೆಲ್ಲ ಕೊಡ್ತಾ ಇದ್ರಂತೆ. ತುಂಬಾ ದುಃಖ ಅವಳಿಗೆ. ಆದ್ರೆ ಅವಳು ರಾಯರನ್ನ ಮಾತ್ರ ನಂಬಿದ್ಲು. ಅದೇನು ರಾಯರಲ್ಲಿ ವಿಚಿತ್ರವಾದ ಶ್ರದ್ಧಾ ಭಕ್ತಿ. ಅವಳು ಬಡತನದಿಂದ ಇದ್ದಾಗ್ಲೂ ಕೂಡ ಒಂದು ರಾಯರ ಫೋಟೋ ಮನೇಲಿ ಇತ್ತು. ಅದಕ್ಕೆ ದಿವಸ ಹೋಗೋದು, ಮುಂದೆ ನಿಂತ್ಕೊಳ್ಳೋದು, ಪ್ರಾರ್ಥನೆ ಮಾಡೋದು. ಇಲ್ಲಿ ರಾಯರ ಚಿತ್ರ ಒಂದು ಪಕ್ಕಕ್ಕೆ ಇಟ್ಕೊಳ್ಳೋದು, ದಿವಸ ಪ್ರಾರ್ಥನೆ ಮಾಡ್ತಾ ಇದ್ಲು. ಅನ್ಕೊಂಡ್ಲಂತೆ, ಅಲ್ಲ ನಿಮ್ಮನ್ನ ಇಷ್ಟು ಭಜನೆ ಮಾಡಿದ್ರೆ ನನಗೆ ಯಾಕೆ ಈ ದುಃಖ, ಈಗ ಬಂದಾಗ ನಾ ಏನೋ ಒಳ್ಳೆ ಮನೆಗ್ ಬಂದ್ ಸೇರ್ಕೊಂಡೆ ಅಂತ ಅನ್ಕೊಂಡೆ, ಅದೇ ದುಃಖ ಪಡ್ತಾ ಇದ್ದೀನಲ್ಲ ಅಂತ ಬಹಳ ದುಃಖ ಪಡ್ತಾ ಇದ್ಲಂತ. ಆಗ ಅಷ್ಟೊತ್ತಿಗೆ ಅತ್ತೆ ಮಾವಂದ್ರಿಗಿತ್ತಲ್ಲ, ವಯಸ್ಸಾಗಿತ್ತು ಅವ್ರಿಗೆ, ಅವ್ರಿಗೆ ಯಾಕೋ ಕಣ್ಣು ಮಂಜಾಗ್ಲಿಕ್ಕೆ ಶುರು ಆಯ್ತಂತೆ. ಇದೆಲ್ಲ ಅವ್ರ ಪಾಪ ಕರ್ಮ ಆಯ್ತು, ಪೂರ್ಣ ಆಯ್ತು ಅಂತ ಅರ್ಥ. ಅವಾಗ ಏನಾಯ್ತು, ಕಣ್ಣು ಕಾಣಿಸ್ತಾ ಇಲ್ಲ. ಏನೋ ಕಣ್ಣಿನ ಪೊರೆ ಬಂದಿದೆ ಅಂದ್ರೆ ಹಾಗಲ್ವಂತೆ. ಯಾಕೆ ಪೊರೆ ಬಂದಿದೆ ಅಂದ್ರೆ ಪೊರೆ ತೆಗೆಸ್ಕೊಂಡ್ರೆ ಮತ್ತೆ ಕಣ್ಣು ಕಾಣಿಸುತ್ತೆ. ಹಾಗೆ ಹೋಗಿದ್ದಾರೆ, ಡಾಕ್ಟರ್ ಹತ್ರ ಹೋದ್ರು, ಎಲ್ಲಾ ಕಡೆ ಹೋದ್ರು, ಎಲ್ಲೂ ಕೂಡ ಅದಕ್ಕೆ ಪರಿಹಾರ ಸಿಗ್ತಾನೆ ಇಲ್ಲ. ಕೊನೆಗೆ ಯಾರೋ ಹೇಳಿದ್ರು ಮಂತ್ರಾಲಯಕ್ಕೆ ಹೋಗಿ. ಸರಿ, ಮಂತ್ರಾಲಯಕ್ಕೆ ಹೋದ್ರು, ಸೇವೆ ಮಾಡ್ತಾನೆ ಇದ್ರು. 4 ವರ್ಷ ಆಯ್ತಂತೆ. ಅವ್ರು ಹೇಳೋದು 4 ವರ್ಷ ಆದ್ರೂ ಕೂಡ ರಾಯರ್ ಯಾಕೋ ಅನುಗ್ರಹ ಮಾಡ್ತಾನೆ ಇಲ್ಲ. ಕೊನೆಗೆ ಅವ್ರು 4 ವರ್ಷ ಪೇಷನ್ಸ್ ಇಂದಾನೆ ಮಾಡಿದ್ದಾರೆ. ಕೊನೆಗೆ ಅನಿಸ್ತಂತೆ, ರಾಯರೇ ಯಾಕೆ ನಮ್ಗೆ ಜೀವನದಲ್ಲಿ ನಮ್ಗೇನ್ ಕಾಣಿಸಲ್ವಾ, ಯಾಕೆ ಹೀಗಾಯ್ತು, ಚೆನ್ನಾಗಿದ್ದ ಕಣ್ಣು ಯಾಕೆ ಹೀಗಾಯ್ತು ಅಂತ. ಅವಾಗ ಔಷಧಿ ಎಲ್ಲಾದ್ರೂ ದಯವಿಟ್ಟು ತೋರಿಸಿ ಅಂತ ತುಂಬಾ ಭಕ್ತಿ ಶ್ರದ್ಧೆ ಅಂದ್ರೆ ಏನು ಅಷ್ಟು ಎಲ್ಲ ಮರೆತು ಮಾಡಿದ್ರಂತೆ. ಆಗ ರಾಯರು ಕನಸಿನಲ್ಲಿ ಬಂದ್ರಂತೆ. ಬಂದು, ಏನಿಲ್ಲ, ನಿಮ್ಗೆ ಸೂಚನೆ ಕೊಡ್ತೀನಿ, ನಿಮ್ಮ ಮನೆಯಲ್ಲೇ ಡಾಕ್ಟರ್ ಇಟ್ಕೊಂಡು ನನ್ನ ಹತ್ರ ಬೇರೆಯವ್ರ ಹತ್ರ ಯಾಕೆ ಹೋಗ್ತಾ ಇದೀರಿ ಅಂತ. ತಕ್ಷಣ ಗಾಬರಿ ಆಯ್ತಂತೆ, ನಮ್ಮ ಮನೇಲಿ ಡಾಕ್ಟರ್ ಯಾರಿದ್ದಾರೆ? ಏನಿಲ್ಲ, ನೀವು ತೊಂದರೆ ಕೊಡ್ತಾ ಇದೀರಲ್ಲ ಆ ಸೊಸೆ, ಅವಳೇ ಡಾಕ್ಟರ್. ಇದ್ ಹೇಗೆ, ಅವಳಿಗೇನ್ ಬರೋದೇ ಇಲ್ವಲ್ಲ, ಅವಳು ಬಡ ಬಂದವಳು, ಅವಳಿಗೇನ್ ಗೊತ್ತಿದೆ ನೋಡಿ, ನನ್ನನ್ನ ಸೇವೆ ಮಾಡಿದಾಗ ನಾನು ಯಾವ ರೀತಿ ಔಷಧಿಯನ್ನ ಕೊಟ್ಟು ಅನುಗ್ರಹಿಸ್ತೀನೋ ನನ್ನ ಅನುಗ್ರಹದ ಮುಖಾಂತರ, ಹಾಗೆ ಅವಳ ಹತ್ರನೂ ಒಂದ್ ಒಳ್ಳೆ ಔಷಧಿ ಇದೆ, ಅದನ್ನ ತಗೊಳ್ಳಿ, ನಿಮ್ ಕಣ್ಣು ಸರಿ ಹೋಗತ್ತೆ. ಸೀದಾ ಹತ್ಕೊಂಡ್ ಬಂದ್ರಂತೆ. ನಾವು ತುಂಬಾ ತಪ್ಪು ಮಾಡ್ಬಿಟ್ವಿ, ರಾಯರ ಭಕ್ತ ಇವಳು. ಸರಿ ಬಂದು ಅವಳನ್ನ ಕೇಳ್ತಾರಂತೆ. ಕೇಳಿದ ಕೂಡಲೇ ಇವಳಿಗೆ ನನಗೇನು ಔಷಧಿ ಗೊತ್ತಿಲ್ಲ, ನನ್ಗೆ ಗೊತ್ತಿದೆ ನಿಮಗ್ ಖಂಡಿತ ಕೊಡ್ತೀನಿ, ಇಲ್ಲ ರಾಯರು ಹೇಳಿದ್ದಾರೆ ನೀವು ಕೊಡ್ಲೇಬೇಕು, ದಯವಿಟ್ಟು ಅದೆಲ್ಲ ಹಿಂದಿಂದ ಕಾಟ ಕೊಟ್ಟಿದ್ದನ್ನ ಮರ್ತ್ ಬಿಡಮ್ಮ ಅಂತ. ಈಗ ನೋಡಿ ಮರ್ತ್ ಬಿಡು ಮರ್ತ್ ಬಿಡು ಅಂತ ಹೇಳ್ತಾರೆ. ಪಾಪ ಎಷ್ಟು ದುಃಖ ಪಡಿಸಿದಾರ ಆಕೆನ. ಅವಳಂತ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ದಯವಿಟ್ಟು. ಸರಿ ಸುಮ್ನಾಗ್ಬಿಟ್ರಂತೆ. ಮತ್ ರಾಯರ ಹತ್ರ ಪ್ರಾರ್ಥನೆ ಮಾಡಿದ್ರಂತೆ, ಅಲ್ಲ ಸ್ವಾಮಿ ಅವ್ರ ಔಷಧಿ ಕೇಳಿದ್ರೆ ಏನೋ ಔಷಧಿ ಗೊತ್ತಿಲ್ಲ, ನೀವೇ ದಾರಿ ತೋರಿಸ್ಬೇಕು. ತಕ್ಷಣ ಅವಳಿಗೆ ಸೂಚನೆ ಆಯ್ತಂತೆ, ಏನಿಲ್ಲ ಇವ್ರೊಂದ್ ಕೆಲಸ ಮಾಡ್ತಾ ಇದ್ರಂತೆ. ಏನ್ ಮಾಡ್ತಾ ಇದ್ರು ಅಂದ್ರೆ, ದಿನ ಈ ಎಲೆಗೆ ತುಪ್ಪ ಹಾಕ್ಬೇಕಲ್ಲ, ಆ ತುಪ್ಪವನ್ನ ಅವಳಿಗೆ ಅಂತ ಇರೋ ಭಾಗವನ್ನ ಅವಳಿಗೆ ಕೊಡ್ತಾ ಇರ್ಲಿಲ್ವಂತೆ, ತುಪ್ಪನೂ ಹಾಕ್ತಾ ಇರ್ಲಿಲ್ವಂತೆ. ಆ ತುಪ್ಪನ ಏನ್ ಮಾಡೋರು ಇವ್ರು ಅಂದ್ರೆ, ದೇವರಿಗಿರ್ಲಿ ಅಂತ ಆ ತುಪ್ಪನ, ಅದು ಬೇಡದೇ ಇರೋ ತುಪ್ಪ ಅಂತ ಇವ್ರು ಆ ತುಪ್ಪನ ತಗೊಂಡು ಹೋಗಿ ಎಲ್ಲೋ ಒಂದ್ ರೂಮ್ ಒಳಗಡೆ ತಾವು ದೀಪ ಅಲ್ಲಿ ಬೆಳಗಿಸ್ಬೇಕು ಅಂತ ಆ ತುಪ್ಪದ ದೀಪ ಹಚ್ತಾ ಇದ್ರಂತೆ. ಅದ್ರ ಮೇಲೆ ಒಂದು ಪಾತ್ರೆ ಮುಚ್ಚಿದ್ರಂತೆ, ಅದು ಒಡಕಲು ಪಾತ್ರೆ ಅಂತೆ. ಯಾಕೆಂದ್ರೆ ಹಾಗೆ ಮುಚ್ಚಿಬಿಟ್ಟಿದ್ರೆ ಎಲ್ಲದು ದೀಪ ಎಲ್ಲಿ ಉರಿಬೇಕು, ಅದಕ್ಕೆ ನಿಧಾನಕ್ಕೆ ಉರಿತಾ ಇರ್ಲಿ, ಆ ತುಪ್ಪನೆಲ್ಲ ಅಲ್ಲಿ ಬಳಸ್ಕೊಳ್ಳೋದಂತೆ. ಹೀಗ್ ಬಳಸ್ಕೊಳ್ತಾ ಇದ್ರಂತೆ. ಅದೇನಾಗೋಗಿತ್ತು, ಅದು ಮಸಿ ಆಗ್ಬಿಟ್ಟಿತ್ತಂತೆ. ಆ ಒಡಕಲು ಏನ್ ಮುಚ್ಚಳ ಇತ್ತು ಮಸಿ ಆಗ್ಬಿಟ್ಟಿತ್ತು ಸಿಕ್ಕಾಬಟ್ಟೆ ಆ ಬೆಂಕಿಯ ತಾಪಕ್ಕೆ. ಆ ಮಸಿ ಇದೆಯಲ್ಲ, ಆ ಮಸಿಯನ್ನ ತಗೊಂಡ್ ನೀವು ಹಚ್ಕೊಳ್ಳಿ ಅಂತ ಇಷ್ಟ ಅದ್ರಂತೆ. ಅಂದ್ರೆ ನೀವು ಮಾಡುವಂತ ಅದು ಉಪೇಕ್ಷೆ ಮಾಡಿ ನೀವೇನ್ ಮಾಡ್ತಾ ಇದ್ದಲ್ಲ, ವಸ್ತುತ ಇವಳು ತುಪ್ಪ ಕೊಟ್ಟಿದ್ದೆ, ಅವಳು ದೀಪ ಹಚ್ಬೇಕು, ಪಾಪ ಇವಳಿಗೆ ಅದನ್ನು ಹಚ್ಚಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಇವಳಿಗೋಸ್ಕರ ಇಟ್ಟ ತುಪ್ಪದಿಂದ ನೀವೇನು ದೀಪ ಹಚ್ಚಿದ್ರಲ್ಲ, ಉದಾಸೀನವಾಗಿ ಮಾಡಿದ್ರಲ್ಲ, ಆ ಮಸಿನೇ ಅವಳ ಹತ್ರ ಇರೋ ಔಷಧಿ, ಅದನ್ನ ಇಸ್ಕೊಳ್ಳಿ ಅಂತ. ಯಾಕಂದ್ರೆ ಇವಳು ಏನ್ ಮಾಡ್ತಾ ಇದ್ಲು ಅಂದ್ರೆ, ಅಲ್ಲಿ ಹೋಗಿ ಇಡೋರಲ್ಲ, ಆಮೇಲೆ ಹೋಗಿ ಇವಳು ಅದನ್ನ ಸ್ವಚ್ಛ ಮಾಡೋಳು, ಯಾವ್ದೋ ಆ ದೀಪದ ಭಾಗವನ್ನೆಲ್ಲ ಸ್ವಚ್ಛ ಮಾಡಿ ವಾಪಸ್ ಬರೋಳು, ಅದನ್ನ ನೀವು ಹಚ್ಕೊಳ್ಳಿ ಸರಿ ಹೋಗತ್ತೆ ಅಂತ. ಅವಾಗ ಇವಳು ಸೀದಾ ಹೋಗಿ ಅದನ್ನ ತಗೊಂಡ್ ಬಂದು ಕೊಡ್ತಾಳೆ. ಈ ತಗೊಂಡ್ಬಂದು ಕೊಟ್ಟ ಮೇಲೆ ಇದನ್ನ ಹಚ್ಕೊಳ್ತಾರೆ. ಹಚ್ಕೊಂಡ್ ಕೂಡ್ಲೆ ಅವ್ರಿಗೆ ವಾಸಿ ಆಗತ್ತೆ. ಆಮೇಲೆ ಇದು ಹೇಗಾಯ್ತು ಅಂದ್ರೆ, ರಾಯರು ಕೊಟ್ಟ ಸೂಚನೆನೇ ಇದು ಅಂತೆಲ್ಲ ಆಮೇಲೆಲ್ಲ ವಿವರಿಸ್ತಾರೆ. ಇದೆಲ್ಲ ಕಥೆ ಮುಕ್ತಾಯ ಆಗತ್ತೆ. ಹೀಗೆ ಒಂದು ಸಣ್ಣ ವಿಷಯ ನಮ್ಗೆ ಅನಿಸ್ಬೋದು, ಆದ್ರೆ ಒಂದು ಔಷಧಿ ಎಲ್ಲಿದೆ ಅಂದ್ರೆ ಮನೆಯಲ್ಲೇ ಇದೆ. ಒಂದು ಮಸಿ ಹಚ್ಕೊಂಡ್ರೆ ಹೋಗತ್ತಾ ಅಂತ ನಮ್ಗೆ ಅನಿಸ್ಬೋದು. ಅದೇ ರಾಯರ ಅನುಗ್ರಹದಿಂದ ಏನ ಆದ್ರೂ ಕೂಡ ಅದು ನಾವು ಅನುಭವಿಸಲೇಬೇಕು, ಅದು ನಮಗ್ ಗೊತ್ತಿರತ್ತೆ, ಅದು ಖಂಡಿತ ನಡೆದೇ ನಡೆಯುತ್ತೆ. ಆ ರೀತಿಯಲ್ಲಿ ನಮ್ಮ ಎಲ್ಲ ಕಷ್ಟಗಳನ್ನ ರಾಯರು ಪರಿಹಾರ ಮಾಡೇ ಮಾಡ್ತಾರೆ. ನಮ್ಮ ಶ್ರದ್ಧಾ ಭಕ್ತಿ ಹೇಗಿದೆಯೋ ಹಾಗೆ ಅಷ್ಟು ವರ್ಷಾನುಗಟ್ಲೆ ಕಷ್ಟ ಇದೆ ಹೇಗಾಗತ್ತೆ ಅಂತ ಯೋಚಿಸಬೇಡಿ, ಖಂಡಿತ ರಾಯರು ಒಂದು ದಿವಸ ಕಣ್ಣು ತೆರೀತಾರೆ, ಅನುಗ್ರಹ ಆಗುತ್ತೆ. ಆ ಅನುಗ್ರಹವನ್ನ ನಾವೆಲ್ಲರೂ ಪಡ್ಕೊಳ್ಳೋಣ ಗುರುರಾಯರ ಬಳಿ ಶ್ರದ್ಧಾ ಭಕ್ತಿಗಳನ್ನ ಅರ್ಪಿಸ್ತಾ ಅಂತ ಹೇಳ್ತಾ ಎರಡು ಮಾತುಗಳನ್ನ ಶ್ರೀ ಕೃಷ್ಣನ ಪಾದಾರವಿಂದಗಳಿಗೆ ಅರ್ಪಣೆ ಮಾಡ್ತೇನೆ.
ಹೀಗೆ ರಾಯರು, ನಾವು ರಾಯರ ಭಕ್ತರಾದ್ಮೇಲೆ ಒಂದು ಏನೋ ರಾಯರ ಸ್ಮರಣೆ ಮಾಡ್ತಾ ಇದೀವಿ ಅಂದಾದ್ಮೇಲೆ ಬರೀ ಪೂಜಾ ಸಮಯದಲ್ಲೇ ನಮ್ಮನ್ನ ನೋಡ್ತಾರೆ ಅಂತಲ್ಲ. ಈಗ ಆಚಾರ್ಯರು ಹೇಳಿದಂತೆ ಅವರ ಒಂದು ಆಗು ಹೋಗುಗಳೆಲ್ಲ ನೋಡ್ತಾ ಇರ್ತಾರೆ. ಅವ್ರಿಗೆ ಯಾರು ಏನ್ ತೊಂದರೆ ಕೊಡ್ತಾ ಇದಾರೆ, ಇವ್ರು ಮತ್ತಿನ್ನೇನ್ ಮಾಡ್ತಾ ಇದಾರೆ, ಪ್ರತಿಯೊಂದನ್ನು ಕೂಡ ಅವರು ಅನುಕರಣೆ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ ಅನ್ನೋದು ಸತ್ಯ. ಯಾಕಂದ್ರೆ ಅಷ್ಟು ರಾಯರು ನಮ್ಮ ಮೇಲೆ ಪ್ರೀತಿ ತೋರ್ತಾರೆ. ನಾವ್ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಇರ್ತೋ ಅಷ್ಟು ದುಪ್ಪಟ್ಟಾಗಿ ನಮ್ಮನ್ನ ಕಾಯ್ತಾ ಇರ್ತಾರೆ ಅನ್ನೋದು ಉದಾಹರಣೆ ಕೂಡ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತನ್ನ ಬಡತನದಲ್ಲೂ ಕೂಡ ಆ ರಾಯರ ಸ್ಮರಣೆ ಮಾಡ್ತಿದ್ಲು, ಇಂಥ ಶ್ರೀಮಂತ ಆದ್ರೂ ಕೂಡ ರಾಯರ ಸ್ಮರಣೆ ಮಾಡ್ತಿದ್ಲು. ಇಲ್ಲಿ ಬಡತನಕ್ಕೋಸ್ಕರ ಆ ಹುಡುಗಿ ಒಂದು ಸ್ಮರಣೆ ಮಾಡ್ತಿರ್ಲಿಲ್ಲ. ಅಲ್ಲೇ ಗೊತ್ತಾಗುತ್ತೆ, ಇಲ್ಲಿ ಶ್ರೀಮಂತ ಆದ್ರೂ ಕೂಡ ಸ್ಮರಣೆ ಮಾಡ್ತಾ ಇದ್ರೆ ಅಂದ್ರೆ ಅವ್ರ ಉದ್ದೇಶ ಶ್ರದ್ಧಾ ಭಕ್ತಿ. ಅದರಿಂದ ಇದೊಂದು ಮಹತ್ತರವಾದಂತಹ ಮಹಿಮೆ ರಾಯರದ್ದು. ಹಾಗಾಗಿ ನಮ್ಮ ಆಚಾರ್ಯರ ಬಗ್ಗೆ ಒಂದು ಹೇಳಲೇಬೇಕು ಇವತ್ತು. ಯಾಕಂದ್ರೆ ಆಚಾರ್ಯರು ನಾನು ಜಸ್ಟ್ ಫೋನ್ ನಲ್ಲಿ ಕೇಳಿದ್ದೆ, ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ, ಇಂಥದೊಂದು ಉದ್ದೇಶ ಇದೆ ಅಂತ. ಖಂಡಿತ ನಿಮ್ಮ ಒಂದು ಸಾತ್ವಿಕವಾದಂತಹ ಒಳ್ಳೆ ವಿಚಾರಗಳಿಗೆ ನಮ್ಗೆ ಯಾವತ್ತೂ ಕೂಡ ನಾವು ಸಪೋರ್ಟ್ ಇರ್ತೇವೆ, ಬನ್ನಿ ಅಂತ ಒಂದೇ ಮಾತಲ್ಲಿ ಅವರ ಒಂದು ಪೇರೆಂಟ್ಸ್, ಅವರ ತಂದೆ ತಾಯಿಗಳ ಒಂದು ಅನುಮತಿ ಪಡೆದು ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮತ್ತಷ್ಟು ಇವರ ಕಡೆಯಿಂದ ಪಾಂಡಿತ್ಯದಿಂದ ಹಾಗೂ ಇವರು ಕಲಿತಂತಹ ಕೆಲವೊಂದು ವಿಷಯಗಳಿಂದ ನಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆ ರಾಯರು ನಿಂತು ನಡೆಸ್ತಾ ಇದ್ದಾರೆ. ನಮಗೆ ಅವ್ರು ಸಿಕ್ಕಿರೋದೇ ರಾಯರ ಒಂದು ಅನುಗ್ರಹ ಅನ್ಕೊಂತೀನಿ. ಸೊ ಅದರಿಂದ ಧನ್ಯವಾದ ಕೂಡ ಅರ್ಪಿಸಿ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಮತ್ತಷ್ಟು ಕಾರ್ಯಕ್ರಮವನ್ನ ಕೊಡ್ಲಿಕ್ಕೆ ರಾಯರು ನಮ್ಗೆ ಒಂದು ಅನುಗ್ರಹ ಮಾಡ್ಲಿ, ಒಂದು ಪ್ರಸಿದ್ಧಿ ಕೂಡ ಅವರು ಮತ್ತಷ್ಟು ಜೀವನದಲ್ಲಿ ಪ್ರಸಿದ್ಧಿ ಪಡ್ಕೊಳ್ಳಿ ಅನ್ನೋದನ್ನ ನಾವು ಇಲ್ಲಿ ಆಶಿಸ್ತೇವೆ Rayarabhaktha ಚಾನಲ್ ನಿಂದ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.